ಹಾಯ್ ಗೆಳೆಯರೇ, ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ಚಂದ್ರಪ್ಪ ಒಂದು ದಿನ ಸುಮಾರು ಒಂದರ ಸುಮಾರಿಗೆ ಕಿಟಕಿ ಮುಖಾಂತರ ಹಿತ್ತಲಿನ ಜಗುಲಿಯ ಕಡೆಗೆ ನೋಡುತ್ತಿದ್ದಾಗ ಅವರು, ಬಾರು ನನಗೆ ಗೊತ್ತು ಎಷ್ಟು ದಿನ ಅಂತ ಹೀಗೆ ಹೆದರುತ್ತಾ ಇರ್ತೀಯಾ, ಇದೆಲ್ಲ ಜೀವನದಲ್ಲಿ ಸಹಜ, ಇವತ್ತೇ ನಮ್ಮ ಆಟ ಆಗಲಿ ಎಂದು ಹೇಳಿದಾಗ ಅವನು ಖುಷಿಯಿಂದ ಹೋಗಿದ್ದ. ಅವತ್ತು ಏನಾಯಿತು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ ಗೆಳೆಯರೇ. ನಾನು ಚಂದ್ರಪ್ಪ, ಹಳ್ಳಿಯಲ್ಲಿ ವಾಸವಾಗಿರುವ ನಾನು ಆರಾಮವಾಗಿ ಊಟ ಮಾಡಿ ತಿಂದು ಆರಾಮವಾಗಿದ್ದೆ. ಇನ್ನು ಹಳ್ಳಿಯಲ್ಲಿನ ಹಸಿರು ಹೊಲಗಳು, ದೊಡ್ಡ ದೊಡ್ಡ ಮರಗಳು, ಹೂವಿನ ಗಿಡಗಳು ನಮ್ಮ ಗ್ರಾಮವನ್ನು ಸುಂದರವಾಗಿಸಿವೆ. ನಮ್ಮ ಗದ್ದೆಗೆ ನಿತ್ಯ ಸಾಕಷ್ಟು ಜನರು ಕೂಲಿ ಮಾಡಲು ಬರುತ್ತಿದ್ದರು. ಹೀಗೆ ಬರುವವರ ಪೈಕಿ ನಮ್ಮ ಪಕ್ಕದ ಮನೆಯ ಸವಿತಾ ಕೂಡ ಒಬ್ಬರು. ಅವರು ನೋಡಲು ಅಷ್ಟೇನೂ ಅಂದವಾಗಿಲ್ಲ ಎಂದರು ಸಹಿತ ಮೇಲಿಂದ ಮೇಲೆ ನೋಡಬಹುದಾಗಿತ್ತು. ಅವರಿಗೆ ಅದಾಗಲೇ ಸಾಕಷ್ಟು ವಯಸ್ಸಾಗಿದ್ದು ತಮ್ಮ ಕುಟುಂಬದೊಂದಿಗೆ ವಾಸಿಸುತ್ತಾರೆ. ಇನ್ನು ಅವರ ಗಂಡ ಯಾವಾಗಲೂ ಎಣ್ಣೆ ಏಟಲ್ಲೇ ಇರುತ್ತಾನೆ. ಇನ್ನು ಇವರು ಅವನಿಗಿಂತ ಸುಮಾರು ಹನ್ನೊಂದು ವರ್ಷ ಚಿಕ್ಕವರು. ಇವನು ಯಾವಾಗಲೂ ಎಣ್ಣೆ ಬಿಟ್ಟುಕೊಂಡು ಮನೆಗೆ ಬಂದರೆ ಮುಗಿಯಿತು. ಅವತ್ತು ಅವರ ಮನೆಯಲ್ಲಿ ಜಗಳ ಇದ್ದೇ ಇರುತ್ತಿತ್ತು. ಅವನು ಇವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಿಲ್ಲ. ಆದರೆ ಇವರ ಮನೆಯಲ್ಲಿನ ಜಗಳ ಒಮ್ಮೆಯಲೇ ನಿಂತಿತ್ತು. ಆದರೆ ಇವರ ಜಗಳವಾಡದಿರುವುದೇ ನನಗೆ ಖುಷಿಯನ್ನು ತಂದಿತ್ತು. ಯಾಕಂದರೆ ಅವನು ಜಗಳವಾಡಿದಾಗ ಇವರು ನಮ್ಮ ಮನೆಗೆ ಬಂದು ಕೂತು ಅಳುತ್ತಾ ಎಲ್ಲಾ ಕಥೆಯನ್ನು ಹೇಳುತ್ತಿದ್ದರು. ಹೀಗಾಗಿ ಇವರ ಜಗಳ ನೋಡಿ ನನಗೂ ತಲೆ ಕೆಟ್ಟಂತೆ ಆಗಿತ್ತು. ಆದರೆ ಸಾಕಷ್ಟು ವರ್ಷದಿಂದ ಇವರನ್ನು ನೋಡುತ್ತಿದ್ದ ನಾನು ಈ ಮೂರು ತಿಂಗಳಿನಿಂದ ಒಂದು ಬದಲಾವಣೆ ಕಂಡಿದ್ದೆ. ಅದು ನನಗೂ ಕಾಡುತ್ತಲಿತ್ತು. ಅದೇನು ಅಂತ ಪತ್ತೆ ಮಾಡಬೇಕು ಎಂದು ನಾನು ವಿಚಾರ ಮಾಡುತ್ತಿದ್ದೆ. ಹೀಗೆ ಮಾಡುತ್ತಾ ಇದ್ದಾಗಲೇ ಒಂದು ಅಚ್ಚರಿಯ ಘಟನೆ ಬೆಳಕಿಗೆ ಬಂದಿತ್ತು. ಅದೇನು ಎಂದರೆ, ಇವರು ಹೊಲದಲ್ಲಿ ಕೆಲಸ ಮಾಡುವಾಗ ನಮ್ಮ ಗದ್ದೆಗೆ ಕೆಲಸಕ್ಕೆ ಬರುತ್ತಿದ್ದ ಸೂರಪ್ಪನ ನಡವಳಿಕೆ ಕೂಡ ಬದಲಾಗಿತ್ತು. ಅವನು ಯಾವಾಗಲೂ ಇವರ ಅವರ ಜೊತೆಗೆ ಹೆಚ್ಚಾಗಿ ಮಾತನಾಡುತ್ತಾ ಇವರು ಎಲ್ಲಿ ಕೆಲಸ ಮಾಡುತ್ತಾರೋ ಅಲ್ಲಿಯ ಸಮೀಪದಲ್ಲಿ ಕೆಲಸ ಮಾಡುತ್ತಿದ್ದ. ಇನ್ನು ಇವರು ಕೆಲಸ ಮಾಡುತ್ತಿದ್ದಾಗ ಬಟ್ಟೆ ಸರಿದು ಅಸ್ತವ್ಯಸ್ತವಾಗಿದ್ದರು ಸಹಿತ ಇವನು ಆ ಕಡೆಗೆ ನೋಡುತ್ತಿದ್ದ. ಅದು ಅವರಿಗೆ ಗೊತ್ತಿದ್ದರೂ ಸಹಿತ ಅವರು ಅವನತ್ತು ನೋಡುತ್ತಾ ಸುಮ್ಮನೆ ತಮ್ಮ ಕೆಲಸ ತಾವು ಮಾಡುತ್ತಿದ್ದರು. ಇದೆಲ್ಲವನ್ನು ನಾನು ಗಮನಿಸಿದ್ದೆ. ಇಷ್ಟೊಂದು ಒಬ್ಬರಲ್ಲಿ ಬದಲಾವಣೆ ಹೇಗೆ ಸಾಧ್ಯ ಎಂದು ಕೆಲವೊಮ್ಮೆ ನನಗೆ ಎನಿಸುತ್ತದೆ. ಸಹಿತ ನಾನು ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದೆ. ಇನ್ನು ನಮಗೆ ಒಟ್ಟು ನಾಲ್ಕು ಎಕರೆ ಇದು. ಆ ಬದಿಯಲ್ಲಿ ಬೋರ್ವೆಲ್ ಇದೆ, ಅಲ್ಲಿಯೂ ನಮ್ಮ ಒಂದು ಎಕರೆ ಹೊಲವಿದೆ. ಆ ದಿನ ಹಬ್ಬ ಇದ್ದಿದ್ದರಿಂದ ಯಾರಿಗೂ ಹೊಲದ ಕೆಲಸಕ್ಕೆ ಬರದಂತೆ ಹೇಳಿ ರಜೆ ಕೊಟ್ಟಿದ್ದೆವು. ಆದರೆ ಮನೆಯಲ್ಲಿ ತೆಂಗಿನಕಾಯಿ ಬೇಕಾದಾಗ ನಾನು ತೋಟಕ್ಕೆ ತರಲು ಹೋಗಿದ್ದೆ. ಆದರೆ ಆಗ ಕರೆಂಟ್ ಇದ್ದ ಕಾರಣ ನೀರು ಹಾಯಿಸಿ ಹೋಗೋಣ ಎಂದು ನಿರ್ಧರಿಸಿ ನಮ್ಮ ಕೆಳಗಿನ ಹೊಲದ ಕಡೆಗೆ ಹೋಗಿ ನಮ್ಮ ಬೋರ್ವೆಲ್ ಶೆಡ್ಗೆ ಹೋದಾಗ ಅದು ಒಳಗಿನಿಂದ ಮುಚ್ಚಿತ್ತು. ಅದು ಎಲ್ಲಿಯಾದರೂ ತಾಗಿ ಬಿಗಿಯಾಗಿರಬಹುದು ಎಂದು ನೂಕಿದಾಗ ಶೆಡ್ ಬಾಗಿಲು ತೆರೆಯಲಿಲ್ಲ. ಅದನ್ನ ನೋಡಿ ನನಗೆ ಸ್ವಲ್ಪ ಆಚರಿ ಎನಿಸಿ, ಈ ಶೆಡ್ ಬಾಗಿಲು ಲಾಕ್ ಆಗಿದೆ, ಆದರೆ ಯಾರು ಮಾಡಿದ್ದಾರೆ ಎಂದು ಎನಿಸಿತು. ಅದೇ ಹೊತ್ತಿಗೆ ನಾನು ಸ್ವಲ್ಪ ಹೊತ್ತು ಅಲ್ಲಿಯೇ ಸುಮ್ಮನೆ ಸಪ್ಪಳ ಮಾಡದೆ ನಿಂತಿದ್ದೆ. ಅದೇ ಹೊತ್ತಿಗೆ ಶೆಡ್ನಿಂದ ಯಾರು ಮಾತನಾಡುತ್ತಿದ್ದಂತೆ ಕೇಳಿದಾಗ ನನಗೆ ಗಾಬರಿ ಎನಿಸಿತು. ಕೂಡಲೇ ಹಿಂದೆ ಹೋಗಿ ತಗಡಿನ ಸಂದಿಯಿಂದ ನೋಡಿದಾಗ ಒಂದು ಕ್ಷಣ ನಾನು ಗಾಬರಿಯಾಗಿದ್ದೆ. ನನ್ನ ಬಾಯಲ್ಲಿ ಮಾತುಗಳೇ ಬರಲಿಲ್ಲ, ನನ್ನ ಕಣ್ಣುಗಳೇ ನಂಬಲು ಆಗಲಿಲ್ಲ. ಪಕ್ಕದ ಮನೆಯವರ ಜೊತೆಗೆ ಸೂರಪ್ಪಕ್ಕೂ ಕುಸ್ತಿ ಆಡುತ್ತಿದ್ದನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಮೊದಲೇ ಪೈಲ್ವಾನ್ ತರ ಇದ್ದ ಮನುಷ್ಯ ಇನ್ನು ಅವನ ಆರ್ಭಟದ ಬಗ್ಗೆ ಹೇಳುವಂತೆ ಇಲ್ಲ. ಇಬ್ಬರೂ ಮೊದಲಿನಿಂದಲೂ ಕುಸ್ತಿ ಆಡುತ್ತಿದ್ದರಿಂದ ನಾನು ನೋಡುತ್ತಿದ್ದೆ. ನಾಲ್ಕೈದು ನಿಮಿಷದಲ್ಲಿ ಎಲ್ಲವೂ ಮುಗಿದು ಹೋಯಿತು. ಆದರೆ ನಾನು ಇದನ್ನು ನೋಡಿದ ಮೇಲೆ ಏನು ಮಾಡಬೇಕು ಎಂದು ತಿಳಿಯದೆ ಸುಮ್ಮನೆ ತೆಂಗಿನಕಾಯಿ ತಗೊಂಡು ಮನೆಗೆ ಬಂದೆ. ಆದರೆ ಅದನ್ನು ನೋಡಿದ್ದರಿಂದ ನನಗೆ ಯಾಕೋ ಸಮಾಧಾನ ಎನಿಸಲಿಲ್ಲ. ಕೊನೆಗೆ ಹಬ್ಬದರೂ ಕೈಕೆಲಸ ಮಾಡಿ ಮೈಮೇಲೆ ನೀರು ಸುರಿದುಕೊಂಡು ಸಮಾಧಾನ ಮಾಡಿಕೊಂಡೆ. ಇನ್ನು ಪ್ರತಿದಿನದಂತೆ ಹೊಲಕ್ಕೆ ಹೋದಾಗ ಇವರು ತಮ್ಮ ಪಾಡಿಗೆ ತಾವು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಯಾರಿಗೂ ಸಂಶಯ ಬಾರದಂತೆ ಅವರು ಹೀಗೆ ಹೊಲದಲ್ಲಿ ಕಸ ತೆಗೆಯುವುದನ್ನು ಕಂಡು ಇದೆಲ್ಲ ಹೇಗೆ ಸಾಧ್ಯ ಎಂದು ನನಗೆ ಎನಿಸಿತು. ಇನ್ನು ಮನೆಯಲ್ಲಿನ ಪರಿಸ್ಥಿತಿಗಳು, ಜಗಳವು ಇದಕ್ಕೆ ಕಾರಣ ಆಗಿರಬಹುದು ಎಂದು ಎನಿಸಿತು. ಆಗ ನನಗೆ ಹೊಳೆದದ್ದು ಈ ಮೂರು ತಿಂಗಳಿನಲ್ಲಿ ಈ ಕಾರಣದಿಂದ ಅವರು ಬದಲಾಗಿದ್ದಾರೆ ಎಂದು ಯೋಚನೆ ಮಾಡಿದೆ. ಇನ್ನು ಚಳಿಗಾಲವಿದ್ದಿದ್ದರಿಂದ ತಣ್ಣನೆಯ ಗಾಳಿ ಇದ್ದದ್ದರಿಂದ ನನಗೂ ಕೂಡ ಬೇಕು ಎಂದು ಎನಿಸತೊಡಗಿತ್ತು. ದಿನಗಳಂತೆ ನನಗೂ ಕೂಡ ಕುಸ್ತಿ ಆಡಬೇಕು ಎಂದು ಎನಿಸಿತು. ಅವರ ಕುಸ್ತಿಯನ್ನು ಕಂಡ ನನಗೆ ಅವರ ಬಗೆಗಿನ ನನ್ನ ಆಲೋಚನೆಯನ್ನು ಬದಲಾಯಿಸಿತು. ಎಲ್ಲರಿಗೂ ಇರುವಂತೆ ಮನೋಸಹಜ ಕೆಲ ವಿಚಾರಗಳು ನನಗೆ ಬಂದಿದ್ದವು. ಏನು ಮಾಡಲಿ ಎಂದು ಯೋಚನೆ ಮಾಡುತ್ತಿದ್ದೆ. ಹೀಗೆ ಇದ್ದಾಗಲೇ ಮತ್ತೊಂದು ದಿನ ಅವರು ನನ್ನ ಕೈಗೆ ಅದೇ ಶೆಡ್ಡಿನಲ್ಲಿ ಸಿಕ್ಕಿಬಿದ್ದರು. ಆದರೆ ಅವತ್ತು ನಾನು ನಿಧಾನವಾಗಿ ಉಪಾಯ ಮಾಡಿದೆ. ಮೊದಲಿಗೆ ಹಿಂದೆ ಹೋಗಿ ನೋಡಿದೆ. ಅಲ್ಲಿ ಯಾರು ಇದ್ದಾರೆ ಎಂಬುದನ್ನು ಖಾತ ಖಾತರಿ ಮಾಡಿಕೊಂಡು ಬಾಗಿಲು ಬಡಿದಾಗ ಸುಮ್ಮನಿದ್ದರು. ಆಗ ನಾನು ಸೂರಪ್ಪ ಎಂದಾಗ ಯಾವ ಉತ್ತರವೂ ಬರಲಿಲ್ಲ. ನಾನು ಮತ್ತೆ ಬಾಗಿಲು ಬಡಿದು, ಇವಾಗ ಬಾಗಿಲು ತೆಗೆಯಲಿಲ್ಲ ಎಂದರೆ ಎಲ್ಲರನ್ನೂ ಸೇರಿಸುತ್ತೇನೆ ನೋಡು ಎಂದಾಗಲೂ ಸುಮ್ಮನಿದ್ದರು. ಕೊನೆಗೆ ನಾನು ನೋಡಿ, ನನಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತು, ಒಳಗೆ ಯಾರ್ಯಾರು ಇದ್ದೀರಾ ಎನ್ನುವುದು ಗೊತ್ತು, ಹೆದರಬೇಡಿ, ಸ್ವಲ್ಪ ಮಾತಾಡಬೇಕು ಏ ಎಂದಾಗ ಹೊರಗೆ ಬಂದರು. ಅವರ ಮುಖದಲ್ಲಿ ಭಯವು ಎದ್ದು ಕಾಣಿಸುತ್ತಿತ್ತು. ಮುಖವೆಲ್ಲ ಬೆವತು ಹೋಗಿತ್ತು. ಸೂರಪ್ಪ ಮತ್ತೆ ಇವರು ತಲೆ ತಗ್ಗಿಸಿ ನಿಂತಿದ್ದಾಗ ನಾನು ಈ ವಿಷಯದಲ್ಲಿ ನಾನು ತಲೆ ಹಾಕಲ್ಲ, ಆದರೆ ಹೀಗೆ ಎಲ್ಲೆಂದರಲ್ಲಿ ಕುಸ್ತಿ ಆಡಿದರೆ ಹೇಗೆ ಎಂದು ಕೇಳಿದೆ. ಯಾರಾದರೂ ನೋಡಿದರೆ ಹೇಗೆ? ನಿಮಗೆ ಸಮಸ್ಯೆ ಆಗುತ್ತೆ. ನೀವು ಇಲ್ಲಿ ಬರಬೇಡಿ, ನಿಮ್ಮ ಜೊತೆಗೆ ನಮ್ಮ ಹೊಲದ ಮರ್ಯಾದೆ ಹೋಗುತ್ತೆ. ನಿಮ್ಮ ಕೆಲಸಕ್ಕೆ ನಾನು ಅಡ್ಡಿ ಮಾಡಲ್ಲ, ಬೇರೆ ಎಲ್ಲಾದರೂ ಹೋಗಿ ಏ ಎಂದು ಹೇಳಿ ಅವರನ್ನು ಕಳುಹಿಸಿಕೊಟ್ಟೆ. ಅಲ್ಲಿಗೆ ಅವರು ನನ್ನ ಕಂಡರೆ ಸ್ವಲ್ಪ ಹೆದರುತ್ತಿದ್ದರು. ಹೀಗೆ ಕೆಲ ದಿನಗಳು ಕಳೆದು ಹೋಗಿ ಕೊನೆಗೆ ಸೂರಪ್ಪ ಹೃದಯಘಾತದಿಂದ ಹೋಗಿಬಿಟ್ಟ. ಆದರೆ ಇವರು ಮಾತ್ರ ಒಂದೆರಡು ದಿನ ಸಪ್ಪೆ ಮುಖ ಮಾಡಿಕೊಂಡು ಸುಮ್ಮನೆ ನಮ್ಮ ಹೊಲದ ಕೆಲಸಕ್ಕೆ ಬಂದು ಹೋಗುತ್ತಿದ್ದರು. ಅವರಿಗೂ ಬೇಜಾರಾಗಿತ್ತು. ಹೀಗೆ ಒಂದು ದಿನ ಅವರು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಆಗ ನಾನು ಅಲ್ಲಿಗೆ ಹೋಗಿದ್ದೆ. ಹೊಲದಲ್ಲಿ ಕೆಲಸ ಮಾಡುವಾಗ ಬಟ್ಟೆಯೆಲ್ಲ ಹೇಗೆ ಆಗಿರುತ್ತೆ ಅನ್ನೋದನ್ನು ಹೇಳುವುದೇ ಬೇಡ. ನಾನು ಅವರಿಗೆ ಯ ಹೇಗಿದ್ದೀಯಾ ಎಂದಾಗ ಅವರು ಚೆನ್ನಾಗಿದ್ದೇನೆ ಎಂದು ಹೇಳುವಾಗ ನನ್ನ ಗಮನ ಬೇರೆ ಕಡೆಗೆ ಇತ್ತು. ಅದು ಅವರಿಗೂ ಗೊತ್ತಾಗಿ ಸುಮ್ಮನಿದ್ದರು. ಏಕೆಂದರೆ ಸೂರಪ್ಪ ಹೋಗಿದ್ದರಿಂದ ಇವರಿಗೆ ಬೇಜಾರೂ ಕೂಡ ಆಗಿತ್ತು. ನಾನು ಅವರ ಮನೆಗೆ ಹೋದಾಗ ಅವತ್ತು ಅವರು ಹಿತ್ತಲಿನಲ್ಲಿ ಬಟ್ಟೆಯನ್ನು ತೊಳೆಯುತ್ತಾ ಕೂತಿದ್ದರು. ಆಗ ನನಗೆ ಚೆನ್ನಾಗಿ ಸೌಂದರ್ಯ ದರ್ಶನವಾಯಿತು. ಅವರು ತನ್ನ ಕೆಲಸದಲ್ಲಿ ಬಿಜಿಯಾಗಿದ್ದರು. ಆ ಸೌಂದರ್ಯವು ಮನಸ್ಸಿಗೆ ಮುದವನ್ನು ನೀಡುವಂತೆ ಇತ್ತು. ನಾನು ನೋಡುವಾಗಲೇ ಅವರು ಏನು ನೋಡುತ್ತಿದ್ದೀಯಾ ಎಂದರು. ಆಗ ನಾನು ಏನಿಲ್ಲ, ಅಲ್ಲಿ ಪಕ್ಕದಲ್ಲಿ ಬಟ್ಟೆ ಇದೆಯಲ್ಲ, ಅದರಿಂದ ನೀರು ಸೋರುತ್ತಾ ಇದೆ, ಅದು ಹನಿ ಹನಿಯಾಗಿ ಬೀಳುವುದನ್ನು ನೋಡ್ತಾ ಇದ್ದೀನಿ ಅಂತ ಹೇಳಿದಾಗ ಅವರು ಹೌದು, ನೀನು ನೀನು ಅದನ್ನು ನೋಡ್ತಾ ಇದ್ದೀಯಾ ಅಥವಾ ಬೇರೆ ಏನು ನೋಡ್ತಾ ಇದ್ದೀಯಾ ಅಂತ ನನಗೂ ಗೊತ್ತು, ಸೋರುವುದು ಸಹಜ ಅಲ್ವಾ ಎಂದರು. ಅವರ ಮಾತು ಕೇಳಿ ನನಗೆ ಒಂಥರ ಎನಿಸಿತು. ಅವರ ಮಾತಿನ ಅರ್ಥ ನನಗೆ ಗೊತ್ತಾಗಿತ್ತು. ಆಗ ಅವರು ದೂರದಿಂದ ಸರಿಯಾಗಿ ಕಾಣುವುದಿಲ್ಲ, ಮುಂದೆ ಬಂದು ನೋಡು, ನೀರು ಬೀಳುವುದು ಆವಾಗ ಸರಿಯಾಗಿ ಕಾಣುತ್ತೆ, ಇನ್ನು ಹತ್ತಿರ ಬಾ ಸರಿಯಾಗಿ ನೋಡು, ಆವಾಗ ಚೆನ್ನಾಗಿ ಕಾಣುತ್ತೆ ಅಂದಾಗ ಅವರ ಮಾತು ಕೇಳಿ ನಾನು ಕಂಗಾಲಾಗಿದ್ದೆ. ಅವರ ಮಾತನ್ನು ಕೇಳಿ ನನಗೆ ಶಾಕ್ ಎನಿಸತೊಡಗಿತ್ತು. ಇನ್ನು ನಾನು ಅಲ್ಲಿದ್ದರೆ ತೊಂದರೆ ತಪ್ಪಿದ್ದಲ್ಲ ಎಂದು ನನಗೆ ಗೊತ್ತಾಗಿ ನೇರವಾಗಿ ಸುಮ್ಮನೆ ಸಮಸ್ಯೆ ಯಾಕೆ ಅಂತ ಮನೆಗೆ ಬಂದೆ. ಹೀಗೆ ನಮ್ಮ ನಡುವೆ ಆಗಾಗ ವಿಚಿತ್ರ ಮಾತುಗಳು ನಡೆಯುತ್ತಲೇ ಇದ್ದವು. ಹೀಗೆ ಒಂದೆರಡು ತಿಂಗಳು ಆದ ಮೇಲೆ ನನ್ನ ಮನೆಯಲ್ಲಿ ಒಂದು ದಿನ ಎಲ್ಲರೂ ಊರಿಗೆ ಹೋಗಬೇಕಾದಾಗ ಇವರಿಗೆ ನನಗೆ ಒಂದೆರಡು ದಿನ ಊಟ ಕೊಡುವಂತೆ ಹೇಳಿದರು. ಇವರು ಒಪ್ಪಿಕೊಂಡಿದ್ದರು. ಆಗ ಅವರು ಇವತ್ತು ಇಲ್ಲೇ ಮನೆಗೆ ಬಾ ಎಂದರು. ನಾನು ಅ ಸರಿಯೇ ಅಂತ ಹೋಗಿ ಅವತ್ತು ಸಾಯಂಕಾಲ ಹೊಲದ ಎಲ್ಲ ಕೆಲಸ ಮುಗಿಸಿದೆ. ಅವರ ಮನೆಯಲ್ಲಿ ಊಟ ಮಾಡಿ ಮುಗಿಸಿ ಹೊರಗಡೆ ರೆಸ್ಟ್ ಮಾಡ್ತಾ ಇದ್ದೆ. ಆದರೆ ನನ್ನ ಕಣ್ಣು ಮುಚ್ಚುತ್ತಿರಲಿಲ್ಲ. ನನಗೆ ಒಳಗೊಳಗೆ ಭಯದ ಜೊತೆಗೆ ಒಂಥರ ಎನಿಸುತ್ತಿತ್ತು. ಆಗ ಸುಮಾರು ಒಂದರ ಸುಮಾರಿಗೆ ಹಿತ್ತಲಿನಲ್ಲಿ ಕೆಳಗೆ ಕೂತು ನೀರು ಬಿಟ್ಟು ವಾಪಸ್ ಹೋಗುವಾಗ ನನ್ನ ನೋಡಿ ಹೋದರು. ನಾನು ಅವರನ್ನೇ ನೋಡುತ್ತಾ ಇದ್ದೆ. ಆಗ ಅವರು ಎಷ್ಟು ದಿನ ಅಂತ ಹೀಗೆ ಹೆದರುತ್ತೀಯಾ, ಇದೆಲ್ಲ ಜೀವನದಲ್ಲಿ ಸಹಜ, ಬಾರೋ ಎಂದು ಹೇಳಿದರು. ನನಗೆ ಸ್ವಲ್ಪ ಹೆದರಿಕೆ ಆಗಿತ್ತು. ಕೊನೆಗೆ ಅವತ್ತು ಹಿತ್ತಲಿನಲ್ಲಿಯೇ ನಾನು ಹೆಲ್ಮೆಟ್ ಹಾಕಿಕೊಂಡು ಚೆನ್ನಾಗಿ ಕುಸ್ತಿ ಆಡಿ ಮುಗಿಸಿದೆ. ಆದರೆ ಸೂರಪ್ಪನಿಗೆ ಹೃದಯಘಾತವಾಗಿರಲಿಲ್ಲ. ಅವನಿಗೆ ಇದೇ ತರಹ ಕುಸ್ತಿ ಆಡಿದ್ದಕ್ಕೆ ಮಹಾಮಾರಿ ಕಾಯಿಲೆ ಬಂದು ತಾನೇ ಪ್ರಾಣವನ್ನು ಬಿಟ್ಟಿದ್ದ. ಆದರೆ ಸೂರಪ್ಪ ಮಾಡಿದ ತಪ್ಪಿನಿಂದಾಗಿ ಇವರ ಜೀವನ ಹಾಳಾಗಿ ಹೋಯಿತು. ಚಂದ್ರಪ್ಪನಿಗೂ ಕೂಡ ಭಯವಾಗಿ ಎಷ್ಟು ದಿನಗಳವರೆಗೆ ಅನಾರೋಗ್ಯಕ್ಕೆ ತುತ್ತಾದ. ಕೊನೆಗೆ ಒಂದು ದಿನ ಸವಿತಾ ಕೂಡ ನೀರಿಗೆ ಜಿಗಿದರು. ಹಾಗಾಗಿ ಯಾರೂ ಕೂಡ ಹೀಗೆ ಮಾಡಬಾರದು. ಎಲ್ಲವೂ ಕೆಟ್ಟದರಲ್ಲಿ ಅಂತ್ಯವಾಗುತ್ತೆ ಎನ್ನುವುದಕ್ಕೆ ಇವರ ಜೀವನವೇ ಉದಾಹರಣೆಯಾಗಿದೆ. ಹಾಗಾಗಿ ನಾವೆಲ್ಲ ಸಮಾಜದಲ್ಲಿ ಉನ್ನತ ನಾಗರಿಕನಾಗಿ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡುವ ಸ್ಫೂರ್ತಿದಾಯಕ ಬೇರೆ ಬೇರೆ ಕತೆಗಳ ಬಗ್ಗೆ ತಿಳಿಯಬೇಕು. ಇವುಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಇದನ್ನು ಕೇವಲ ಒಂದು ಕತೆಯಂತೆ ನೋಡಬೇಕು. ಇನ್ನು ಇಂಥವುಗಳೆಲ್ಲ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕತೆಯಾಗಿ ಮಾತ್ರ ಕಾಣಬೇಕು. ಇವುಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಸಮಾಜದಲ್ಲಿ ಒಳ್ಳೆಯವರಾಗಿ ಜೀವನ ನಡೆಸಬೇಕು.
ನಾವು ನಮ್ಮ ಬದುಕನ್ನು ಹಸನಾಗಿಗಿಸುವ ಕತೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಏಕೆಂದರೆ ಪ್ರತಿಯೊಂದು ಘಟನೆಯೂ ಕತೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.